ಖರೀದಿಗೆ ಸರ್ಕಾರ ಮಾಡಿರುವ ಎಫ್ಎಕ್ಯೂ ಮಾನದಂಡವನ್ನು ರದ್ದುಪಡಿಸಿ ಕೂಡಲೇ ರೈತ ಬೆಳೆದ ಎಲ್ಲ ಹೆಸರು ಕಾಳುಗಳನ್ನು ಸರ್ಕಾರ ಖರೀದಿ ಮಾಡಬೇಕು ಅಂತ ಆಗ್ರಹಿಸಿ ಕುಂದಗೋಳ ತಾಲೂಕಿನ ಹಿರೇಗೊಂಜಳ ಗ್ರಾಮದ ರೈತರು ಧಾರವಾಡ ಜಿಲ್ಲಾಧಿಕಾರಿ ಕಚೇರಿ ಎದುರು ಪ್ರತಿಭಟನೆ ಮಾಡಿದ್ದಾರೆ. ಪ್ರಕೃತಿ ವೈಪರೀತ್ಯದಿಂದಾಗಿ ರೈತ ಬೆಳೆದ ಹೆಸರು ಬೆಳೆ ನಾಶವಾಗಿದೆ. ಮಳೆಯಿಂದಾಗಿ ಹೆಸರು ಕಾಳುಗಳು ಕೆಟ್ಟಿದ್ದು, ಇದಕ್ಕಾಗಿ ಸರ್ಕಾರ ಎಫ್ಎಕ್ಯೂ ಎಂಬ ಮಾನದಂಡ ವಿಧಿಸಿದೆ. ಒಳ್ಳೆಯ ಹೆಸರನ್ನ ಮಾತ್ರ ಖರೀದಿ ಮಾಡಲು ಸರ್ಕಾರ ಮುಂದಾಗಿದೆ. ಹದಗೆಟ್ಟ ಕಾಳುಗಳಿಗೆ ಸರ್ಕಾರ ಕಡಿಮೆ ದರವನ್ನಾದರೂ ನಿಗದಿ ಮಾಡಿ ರೈತರು ಬೆಳೆದ ಕಾಳುಗಳನ್ನ ಖರೀದಿ ಮಾಡಬೇಕು. ಹವಾಮಾನ ವೈಪರೀತ್ಯದಿಂದ ಆದ ಈ ಸಮಸ್ಯೆಗೆ ರೈತ ಏನ್ ಮಾಡಬೇಕು? ಈ ರೀತಿ ಹದಗೆಟ್ಟ ಕಾಳುಗಳಿಗೂ ಪ್ರತ್ಯೇಕ ದರ ನಿಗದಿ ಮಾಡಿ ಅವುಗಳನ್ನು ಖರೀದಿ ಕೇಂದ್ರದ ಮೂಲಕ ಖರೀದಿ ಮಾಡಬೇಕು. ಇಲ್ಲದೆ ಹೋದ್ರೆ ರೈತ ಸಾಕಷ್ಟು ತೊಂದರೆಗೀಡಾಗುತ್ತಾನೆ ಎಂದು ಅನ್ನದಾತ ತನ್ನ ದುಃಖವನ್ನು ತೋಡಿಕೊಂಡಿದ್ದಾನೆ. ಮಧ್ಯಮ ಹಂತದ ಹೆಸರು ಕಾಳುಗಳನ್ನ ಧಾರವಾಡ ಡಿಸಿ ಕಚೇರಿ ಎದುರೇ ಸುರಿದು ಆಕ್ರೋಶ ವ್ಯಕ್ತಪಡಿಸಿದ ರೈತರು, ಈ ಹೆಸರು ಕಾಳುಗಳನ್ನ ಸರ್ಕಾರ ಖರೀದಿ ಮಾಡದೆ ಹಾಗೆ ಬಿಟ್ಟಿದೆ. ಕಾಳುಗಳು ಕೆಟ್ಟಿದ್ರೆ ಅದಕ್ಕೆ ಕಡಿಮೆ ದರ ಬೇಕಾದರೆ ನಿಗದಿ ಮಾಡಲಿ. ಈ ಕಾಳುಗಳನ್ನ ರೈತ ತೆಗೆದುಕೊಂಡು ಏನು ಮಾಡಬೇಕು? ಮಳೆಯಿಂದ ಬೆಳೆ ಹಾಳಾದ್ರೆ ರೈತನಾದರೂ ಏನು ಮಾಡಬೇಕು? ಕೂಡಲೇ ಈ ಎಫ್ಎಕ್ಯೂ ಮಾನದಂಡವನ್ನ ಸಡಿಲಿಸಿ ರೈತ ಬೆಳೆದ ಎಲ್ಲ ಹೆಸರು ಬೆಳೆಯನ್ನ ಸರ್ಕಾರ ಖರೀದಿ ಮಾಡಬೇಕು ಅಂತ ರೈತರು ಒತ್ತಾಯಿಸಿದ್ದಾರೆ.